ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ವಿದ್ಯುತ್ ಉಪ ವಿಭಾಗ ಕೆಎಚ್ಬಿ ಲೇಔಟ್ ಸೂರ್ಯನಗರ ಚಂದಾಪುರ ಎಣ್ಣೆ ಪಾರ್ಟಿ ಮಾಡುತ್ತಿದ್ದ ಬೆಸ್ಕಾಂ ಅಧಿಕಾರಿಗಳಾದ EE Chandrashekar, JE Ravikumar, Manjunath Nayak, line man Ravi ಎಂಬ ಅಧಿಕಾರಿಗಳ ಆಫೀಸ್ನ ಒಳಗಡೆ ಕುಳಿತು ಎಣ್ಣೆ ಪಾರ್ಟಿ ಮಾಡಿ ಬೇಜವಾಬ್ದಾರಿಯಿಂದ ನಡೆಕೊಂಡಿರುವ ರೀತಿ ಸಾರ್ವಜನಿಕರಿಂದ ಆಕ್ರೋಶ ವ್ಯಕ್ತವಾಗಿದೆ. ನಮ್ಮ ತೆರಿಗೆ ಹಣದಲ್ಲಿ ಅಧಿಕಾರಿಗಳಿಗೆ ಎಲ್ಲ ರೀತಿಯ ಮೂಲ ಸೌಕರ್ಯಗಳನ್ನು ಕೊಟ್ಟು ನಮ್ಮ ಸೇವೆಗೆಂದೇ ನೇಮಿಸಿರುವಾಗ ಇವರುಗಳು ನಮ್ಮ ತೆರಿಗೆ ಹಣವನ್ನ, ನಾವು ಕೊಟ್ಟಿರುವ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಮೋಜು ಮಸ್ತಿ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಸಾರ್ವಜನಿಕರು ಪ್ರಶ್ನಿಸಿದ್ದಾರೆ. ಈ ಹಿಂದೆ 14/4/2022ರಲ್ಲಿ ಯಮರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಲೈನ್ ಮ್ಯಾನ್ ಪವನ್ ಎಂಬುವವನು ಈ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಲೈನ್ ಮ್ಯಾನ್ ಕಂಬದ ಮೇಲೆ ಹತ್ತಿ ಕೆಲಸ ಮಾಡುವ ಸಂದರ್ಭದಲ್ಲಿ ಕರೆಂಟ್ ಆಫ್ ಮಾಡಿರುವ ಸಂದರ್ಭದಲ್ಲಿ ಬೇಜವಾಬ್ದಾರಿ ಅಧಿಕಾರಿಗಳು ಕರೆಂಟ್ ಕೊಟ್ಟು ಒಂದು ಪ್ರಾಣಹಾನಿ ಮಾಡಿದ್ದು ಉಂಟು. Vedamurthy, NKS TV 4 news, Bengaluru.